ನಾನು ನಿಲುವಳಿ ಸೂಚನೆಯನ್ನು ಬೆಳಗ್ಗೆನೆ ಮೊನ್ನೆ ತಮ್ಮ ಆಫೀಸ್ಗೆ ಕಳಿಸ್ಕೊಟ್ಟಿದ್ದೀನಿ. ಆರ್‌ಸಿಬಿ ಸಂಭ್ರಮಾಚರಣೆ ಹೆಸರಲ್ಲಿ ರಾಜ್ಯ ಸರ್ಕಾರ
ಅಧ್ಯಕ್ಷರೇ, ಪಾಯಿಂಟ್ ಆಫ್ ಆರ್ಡರ್,
ಒಂದು ಸೆಕೆಂಡ್, ಏನದು?
ಒಂದು ಸೆಕೆಂಡ್. ಇದು ಏನೋ ಅಡ್ಜರ್ನ್ಮೆಂಟ್ ಮೋಷನ್ ಕೊಟ್ಟಿದ್ದಾರೆ ಮಾನ್ಯ ಅಧ್ಯಕ್ಷರೇ. ಈ ವಿಷಯ ಈಗ ಹೈಕೋರ್ಟ್ನಲ್ಲಿ ಚೀಫ್ ಜಸ್ಟಿಸ್ ಮುಂದೆ ಇದೆ.
ಸುರೇಶ್ ಕುಮಾರ್.
ಆದ್ದರಿಂದ ಇಲ್ಲಿ ತಗೊಳ್ಳೋಕ್ಕೆ ಬರೋದಿಲ್ಲ ಅಂಥೇಳಿ ನಮ್ಮ ಪುಸ್ತಕದಲ್ಲೇ ಇದೆ. ಆದ್ದರಿಂದ ನಾನು ತಮ್ಮ ಗಮನಕ್ಕೆ ತರ್ತಕ್ಕಂಥದ್ದು, the motion shall not deal with any matter which is under adjudication by a court of law having jurisdiction in any part of India ಅಂತ ಇದೆ. ಅದನ್ನು ನಾವು ಇಲ್ಲಿ ಅಡಾಪ್ಟ್ ಮಾಡ್ಕೊಂಡಿದ್ದೀವಿ.
ಓಕೆ, ಈಗ
ಹಾಗಾಗಿ ತಾವು ಇದನ್ನು ತಗೊಳ್ಬಾರ್ದು ಅಂತ ಹೇಳಿ ನಾನು ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಒಂದೇ ನಿಮಿಷ. ಅವರು ಹೇಳಿದ್ದಾರೆ, ಅವ್ರು ಹೇಳಿದ್ದಾರೆ, ಅಲ್ಲಿ ಇನ್ನೊಂದನ್ನ ಅವ್ರು ಮುಚ್ಚಿಡ್ತಾ ಇದ್ದಾರೆ. ಕೋರ್ಟಿಗೆ ಪ್ರಭಾವ ಬೀರುವಂಥದ್ದು ನಮ್ಮ ಹೇಳಿಕೆಗಳಿದೆಲ್ಲ, ಅದು ಕೋರ್ಟಿನ ಮೇಲೆ ಪ್ರಭಾವ ಬೀರಬಾರ್ದು ಅಷ್ಟೇ.
ಅಲ್ಲ, ಯೂಶುವಲ್ ಅಂದರೆ ಇದು ಹಾಕಿರ್ಬೇಕು, ಮತ್ತೆ ಇರೋದಕ್ಕೆ ಅಷ್ಟೇ, ಇಲ್ಲದೇ ಇದ್ರೆ ನಾವು ಹೇಳೋದೇ ಇಲ್ಲ.
ಹಂಗೆ ಚರ್ಚೆ ಮಾಡಬಾರ್ದು ಅಂತಲ್ಲ, ಸಾವಿರಾರು ಚರ್ಚೆ ಆಗಿದೆ, ಪ್ರಭಾವ ಬೀರಬಾರ್ದು ಅಷ್ಟೇ. ಅವ್ರು ಹೇಳಿದ್ದಾರೆ ಅಷ್ಟೇ. ಯಾಕಂದರೆ ಅವ್ರದ್ದೇ ಫೇಲ್ಯೂರ್ಸ್ನ ನಾವು ಹೇಳಕ್ಕೆ ಹೊರಟಿರೋದು. ಅದಕ್ಕೋಸ್ಕರ ಇದು ನಾನೇನು ಸಂತೋಷದಿಂದ ಏನು ಹೇಳ್ತಾ ಇಲ್ಲ. ನಾನು ಒಬ್ಬ ಕ್ರಿಕೆಟ್ ಪ್ಲೇಯರು ಅಲ್ಲ, ಸಾರಿ, ನಾನು ಒಬ್ಬ ಅಲ್ಲ, ಅಲ್ಲ, ಒಂದೇ ನಿಮಿಷ. ಇಲ್ಲ
ಮೈಕ್ ಅನ್ನು
ನಾವು ನಿಯಮದಲ್ಲಿ ಎಲ್ಲ ಮಾಡ್ಕೊಂಡಾದ್ಮೇಲೆ ಅದನ್ನು ನಾನು ಹೇಳೋದು ನನ್ನ ಕರ್ತವ್ಯ.
ಹೌದು.
ತಾವು ಏನು ಜಡ್ಜ್ಮೆಂಟ್ ಕೊಡ್ತೀರಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಈಗ ಅಲ್ಲ, ಒಂದು ಸೆಕೆಂಡ್.
ಅಲ್ಲ, ಅವ್ರ ನಿಯಮ
ಅಲ್ಲ ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ, ಒಂದ್ ನಿಮಿಷ.
ಈಗ ಆಯ್ತು.
ಅದೇ ನಿಯಮಾವಳಿ, ಅದೇ ನಿಯಮಾವಳಿಯಲ್ಲಿ
ಈಗ ಅಲ್ಲ, ಒಂದು ಸೆಕೆಂಡ್, ಒಂದು ಸೆಕೆಂಡ್ ಮಾತು ಕೇಳಿ.
ಹೇಳಿ ಕೇಳಿ.
ನಿಮ್ಮ ಆ ನಿಲುವು ಸೂಚನೆ ನೋಡಿದ್ದೇನೆ, ಅದಿದು ನಿಲುವಳಿ ಸೂಚನೆ ವ್ಯಾಪ್ತಿಯಲ್ಲಿ ಬರುವುದಿಲ್ಲ. ಅದು ಕೂಡ ಮಹತ್ವದ ಮತ್ತು ಅಗತ್ಯ ಚರ್ಚೆ ಅದಕ್ಕೆ ಬೇಕಾದ ಕಾರಣ ಬಹುಶಃ 69ರ ಕನ್ವರ್ಟ್ ಮಾಡಿ ನಿಮಗೆ ಚರ್ಚೆಗೆ ಅವಕಾಶ ಮಾಡಿ.
ಅಲ್ಲ, ನೀವು ಕನ್ವಿನ್ಸ್ ಮಾಡ್ತಾ ಒಂದ್ ನಿಮಿಷ, ನೀವು ಕನ್ವಿನ್ಸ್ ಮಾಡಕ್ ಬಿಡಿ.
ಅಲ್ಲ ಅಲ್ಲ, ಇಷ್ಟು ಬೇಗ ನೀವೇನೋ ಅಜ್ಜಿಗೆ ಹೋಗ್ಬಿಟ್ಟು ದೇವ್ರ ಪ್ರಾರ್ಥನೆ ಮಾಡಿದ್ರೆ ಇಷ್ಟು ಬೇಗ ವರ ಕೊಟ್ಬಿಟ್ರೆ ಹೆಂಗೆ?
ಬೇಡ, ನಾನು ಕನ್ವಿನ್ಸ್ ಆಗಿದೆ ಕೊಟ್ಟದ್ರಲ್ಲಿ, ನೀವು ಬೇಗ ಮುಗಿಸಿ.
ಅಲ್ಲ ಅಲ್ಲ, ಈಗ ಅಲ್ಲ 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 ಅಲ್ಲ, ಈಗ ನೋ, ಅಲ್ಲ ಅಲ್ಲ, ಐದೇ ನಿಮಿಷ, ಐದೇ
ಕೊಡದಿದ್ರೆ ನೀವು ಕೊಡುದಿಲ್ಲ ಅಂತ ಹೇಳ್ತೀರಿ, ಕೊಟ್ಟರೆ ಹೇಳ್ತೀರಿ ಎಷ್ಟು ಬೇಗ ಕೊಟ್ರಿ ಅಂತ ಕೇಳ್ತಾ ಇಲ್ಲಿ ಏನು ಮಾಡಲಿ ನಾನು?
ಸರ್, ಆ
ನಿಮಿಷ.
ಅದಕ್ಕೆ
ಏನು ಅಂತ ಆದ್ರೂ ಹೇಳ್ಬೇಕಲ್ಲ.
ಕಡೆಯವರು ಬೆಳಕು ಚೆಲ್ಬೇಕು ಬೆಳಕು ಚೆಲ್ಬೇಕು ಅಂತಿರ್ತಾರೆ.
ನೀವು ಚರ್ಚೆ 69 ಅಲ್ಲಿ ಚರ್ಚೆ ಮಾಡಿ.
ಅದಕ್ಕೆ ಬೆಳಕು ಚೆಲ್ಲಕ್ಕೆ ಅವಕಾಶ ಕೊಡಿ.
ನೀವೇನು ಪರ್ಮಿಷನ್ ಕೊಡಿ?
ಅದು ನೀವು ಹೇಳಿದ್ರಲ್ಲ ಇಲ್ಲಿ ಈ ನಿಲುವಳಿ ಸೂಚನೆ ಅಲ್ಲಲ್ಲ, ನಿಲುವಳಿ ಸೂಚನೆ ಕೊಟ್ಟಿದೆ ಅಲ್ಲ, ವಿಷಯ ಹೇಳಿದರೆ 69 ಅಲ್ಲಿ ಚರ್ಚೆ ಮಾಡಿ, ಚರ್ಚೆ ಮಾಡಿ 69 ಕಂಡು ಸ್ಟಾರ್ಟ್ ಮಾಡಿ.
ನಾನೆಲ್ಲ ಹೇಳಿದ್ದೀನಿ, ಇನ್ನ ಹೇಳಲೇ ಇಲ್ಲ. ಅವಾಗೆ ಖ್ಯಾತೆ ತೆಗೆದ್ಬಿಟ್ರೆ ಅವ್ರು ಹೇಳಲೇ ಇಲ್ಲ. ಒಂದು 5 ನಿಮಿಷ ಮಾತಾಡ್ತೀನಿ.
ಅಲ್ಲ, ಸ್ಟಾರ್ಟ್ ಮಾಡಿ ಚರ್ಚೆ ಡೈರೆಕ್ಟ್.
ಅದು ಇವತ್ತಾಗಲ್ಲ, ನಾಳೆ ಬೆಳಗ್ಗೆ,
ಅಧ್ಯಕ್ಷರೇ, ಗಮನ ಸೆಳೆಯುವ
ಆಗ ನಾಳೆ ಮಾತಾಡಿ. ಓಕೆ.
ನಾಳೆ ಮಾಡ್ತೀನಿ.
ಮಾನ್ಯ ಅಧ್ಯಕ್ಷರೇ.